ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮೇ 18ರಂದು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನ ಡಾಕ್ಟರ್ ವಿಶ್ವನಾಥ ಪಾಟೀಲ. ಎಸ್ ವೀಕ್ಷಕರೇ, ಉತ್ತರ ಕರ್ನಾಟಕ ಭಾಗದ ಜನರ ಜೀವನಾಡಿಯಾಗಿರುವ ಮಲಪ್ರಭಾ ನದಿ ದಡವು ಹಲವು ವರ್ಷಗಳಿಂದ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳಿಂದ ಕಲುಷಿತಗೊಳ್ಳುತ್ತಿರುವುದನ್ನು ಮನಗಂಡು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನವನ್ನು ಮೇ 18ರಂದು ಭಾನುವಾರ ಮುಂಜಾನೆ 8 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಎಲ್ಇ ನಿರ್ದೇಶಕ ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು ತಿಳಿಸಿದ್ದು, ಅವರು ಶುಕ್ರವಾರ ಪಟ್ಟಣದ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸುಮಾರು 3 ಜಿಲ್ಲೆಗಳ ಸಾವಿರಾರು ಎಕರೆ ಜಮೀನು ಹಾಗೂ ಕುಡಿಯುವ ನೀರಿನ ಜೀವನಾಡಿಯಾಗಿರುವ ಮಲಪ್ರಭಾ ಕಲುಷಿತಗೊಂಡಿದ್ದು, ಇದರಿಂದ ರೋಗ ಹರಡುವ ಭೀತಿ ಹೆಚ್ಚಾಗಿದೆ. ಜಾಲಿಕೊಪ್ಪ ತಪೋಕ್ಷೇತ್ರದ ಶ್ರೀ ಶಿವಾನಂದ ಗುರೂಜಿ ಹಾಗೂ ಅವರ ಸಾನ್ನಿಧ್ಯದಲ್ಲಿ ನಡೆಯುವ ಅಭಿಯಾನದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು, ವೈದ್ಯರು, ವಕೀಲರ ಸಂಘ, ಕಲಾವಿದರ ಬಳಗ, ವಿವಿಧ ಶಾಲೆ ಕಾಲೇಜುಗಳ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು, ರೈತರು ಪಾಲ್ಗೊಳ್ಳಲಿದ್ದಾರೆ ಎಂದರು. ರೈತ ಮುಖಂಡ ಮಹಾಂತೇಶ್ ಕಮತ್, ನಾಗೇಶ್ ತೋಟಗಿ, ಅರುಣ್ ಬೊಳತಿನ್, ಮಡವಾಳಪ್ಪ ಹೋಟಿ, ಚಂದನ್ ಕೌಜಲ್ಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
bailhongalದ ಜೀವನಾಡಿಯಾದಂಥ ಮಲಪ್ರಭಾ ನದಿ ಸ್ವಚ್ಛತಾ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಜಾಲಿಕೊಪ್ಪದ ಪೂಜ್ಯ ಶಿವಾನಂದ ಗುರೂಜಿ ಅಂದ್ರೆ ನಿಲ್ಜಿ ಮಠದವರು ಪೂಜ್ಯರು, ಅವರ ಒಂದು ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಅಲ್ಲಿ ಇಡೀ bailhongal ನಾಡಿನ ಎಲ್ಲ ನಮ್ಮ ಗೆಳೆಯರ ಬಳಗ, ನಮ್ಮ ರೈತ ಹಿರಿಯರು, ನಮ್ಮೆಲ್ಲ ಬೇರೆ ಬೇರೆ ಸಂಘಟನೆಯವರು, ನಮ್ಮೆಲ್ಲ ಶಾಲೆ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಕೂಡಿ ಪ್ರತಿ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ಒಂದು ರವಿವಾರ ದಿವಸ 18ನೇ ತಾರೀಕಿಗೆ ನಾವೆಲ್ಲರೂ ಕೂಡಿ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಡೀ bailhongal ನಾಡಿನ ಎಲ್ಲ ಜನತೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನದಿ ಸ್ವಚ್ಛತೆ ಇಟ್ಕೊಳ್ಳೋ ತಾವೆಲ್ಲರೂ ಕೈ ಜೋಡಿಸ್ಬೇಕನ್ನುವಂಥ ಮನವಿಯನ್ನು ನಾನು ಮಾಡ್ಕೊತೀನಿ. ಯಾಕಂತಂದ್ರೆ ಈಗಾಗಲೇ ನದಿ ಸ್ವಚ್ಛ bailhongal ಮತ್ತು ಇಡೀ ಸುತ್ತಮುತ್ತಲ ಒಂದು 30-40 ಹಳ್ಳಿಗೆ ಅದೇ ಹೊಳೆಯಿಂದ ನೀರು ಕುಡಿಯುವಂಥ ವ್ಯವಸ್ಥೆ ತಾವೆಲ್ಲ ಗೊತ್ತೈತಿ. ಅದಕ್ಕೆ ಇವತ್ತು ಆ ನದಿ ಸ್ವಚ್ಛ ಇರಲಿಲ್ಲ ಅಂತಂದ್ರೆ ನಿಮಗೆಲ್ಲ ಗೊತ್ತು, ನೀರು ಸ್ವಚ್ಛ ನೀರು ಕುಡಿಲಿಲ್ಲಪ್ಪ ಅಂತಂದ್ರೆ ಯಾವ ರೀತಿ ರೋಗಗಳು ಬರ್ತಾವೆ, ನೀರಿನಿಂದನೇ ಸಾಕಷ್ಟು ರೋಗಗಳು ಬರೋದು ನಾವು ನೋಡಿದ್ದೀವಿ. ಅದಕ್ಕೆ ಅವೆಲ್ಲ ಕಡಿಮೆ ಆಗ್ಬೇಕಾದ್ರೆ ನಾವು ನದಿಯನ್ನು ಸ್ವಚ್ಛ ಇಟ್ಕೋಬೇಕು. ಆ ನೀರು ಫಿಲ್ಟರ್ ಮಾಡಿ ಕಳಿಸ್ತಾರಂದ್ರೆ ನದಿ ಸ್ವಚ್ಛ ಇರಲಿಲ್ಲ ಅಂದ್ರೆ ನಾವು ಹೆಚ್ಚು ರೋಗಗಳು ಬರುವಂಥದ್ದನ್ನು ನಾವು ನೋಡಿದ್ದೀವಿ. ಅದಕ್ಕೆ ಒಂದು ಒಳ್ಳೆಯ ಆರೋಗ್ಯ ಕಾಪಾಡೋ ಸಲುವಾಗಿ ಆ ನದಿಯನ್ನು ಸ್ವಚ್ಛ ಇಟ್ಕೋಬೇಕು ಅನ್ನುವಂಥ ಮನೋಭಾವದಿಂದ ನಮ್ಮ ಶಿವಾನಂದ ಗುರೂಜಿ ಅವರ ಒಂದು ಆದೇಶದ ಮೇಲೆ ನಾವೆಲ್ಲರೂ ಪ್ರತಿ ವರ್ಷ ಅದು ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ನಾವು ಮಾಡತ್ತೀವಿ. ಯಾಕಂದ್ರೆ ಸರ್ಕಾರದವ್ರಿಗೂ ನಾವು ಮನವಿಯನ್ನು ಮಾಡ್ಕೊಂಡಿರೋ ಒಂದು ಎರಡು ಬೋರ್ಡ್ ಹಾಕಿ ಅಂದ್ರೆ ಇನ್ನೂ ಮಟ್ಟ ಬೋರ್ಡು ಹಾಕಿಲ್ಲ ಅವರು. ಮತ್ತು ಜನರಿಗೂ ಏನಾಯ್ತು ಅಂತಂದ್ರೆ ಭಾಳ ಜನ ನಾವು ನೋಡ್ತೇವೆ, ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಮನ್ಸಿಗೆ ಕೆಟ್ಟ ಅನ್ಸದ. ಒಂದು ಗಾಡಿ ಒಳಗೆ ತೊಗೊಂಬರ್ತಾರೆ, ನಿಲ್ತಾರೆ, ಯಾರೋ ಅವ್ರ ಮನೆಯೊಳಗೆ ಪೇಷಂಟ್ ಇರಲಿ ಅಥವಾ ಯಾರೋ ಒಬ್ರು ತೀರ್ಕೊಂಡಿರಲಿ ಅಂಥವ್ರು ಆ ಚಾದರ್ಗಳು, ಬೆಡ್ಶೀಟ್ಗಳು ಆ ತಂತಂದು ಅಲ್ಲಿ ಒಗಿತಾರೆ. ಮನೆಯೊಳಗೆ ಏನು ಬೇಡಾದ ವಸ್ತುಗಳೆಲ್ಲ ತಂದು ಹೊಳೆ ಒಳಗೆ ಒಗಿತಾರೆ. ಮತ್ತು ಅವು ಫೋಟೋಗಳು, ದೇವರ ಫೋಟೋಗಳು ಸದ್ಯ ಒಂದಿಟ್ಟು ಕಟ್ ಗಿಟ್ ಹೋಗಿ ತಂದು ಅಲ್ಲಿ ಒಗಿತಾರೆ. ಅಂದ್ರೆ ಇವೆಲ್ಲ ಮಾಡಬಾರ್ದು ಅನ್ನೋದು ನಮ್ಮ ಮನವಿ. ಯಾಕಂದ್ರೆ ಅವ್ರಿಗೆ ದೇವ್ರ ಫೋಟೋ ಭಕ್ತಿ ಇರ್ತೈತಿ, ಅದನ್ನ ತಂದು ಎಲ್ಲೋ ಮತ್ತೆ ಎಲ್ಲೋ ಒಂದು ಸಾಕಷ್ಟು ಜಾಗಗಳ್ದಾವ, ಯಾಕಂದ್ರೆ ಗಿಡದ ಬುಡಕ್ಕೂ ಎಲ್ಲ ಗುಡಿಯಾಗು ಎಲ್ಲಿ ಇಟ್ಟರೆ ಅವ್ರು ಏನು ಮತ್ತೆ ಏನು ಮಾಡ್ತಾರೆ ಮಾಡ್ತಾರೆ ಅದನ್ನ. ಅದಕ್ಕೆ ತಂದು ಹೊಳೆ ಒಳಗೆ ಏನೋ ಹೊಲಸಾಗುವಂಥ ವ್ಯವಸ್ಥೆ ಇದನ್ನು ಒಗಿಬಾರ್ದು. ಮತ್ತು ಅದು ಪ್ಲಾಸ್ಟಿಕ್ ಅಂತೂ ಅಲ್ಲಿ ನೋಡಿದ್ರೆ ಇಷ್ಟು ಕೆಟ್ಟ ಅನಿಸ್ತೈತೆ. ಅದು ಪ್ಲಾಸ್ಟಿಕ್ ನಿಜವಾಗಿಯೂ ದೊಡ್ಡ ಕ್ಯಾನ್ಸರ್ ಬರುವಂಥ ಒಂದು ದೊಡ್ಡ ಹೊಲಸು ವಸ್ತು ಅದು. ಅಂಥವನ್ನ ತಂದು ಅಲ್ಲಿ ಒಗ್ದಿರ್ತಾರೆ ಅವೆಲ್ಲ. ಅದಕ್ಕೆ ಅದನ್ನೆಲ್ಲ ಸ್ವಚ್ಛತೆ ಮಾಡ್ಬೇಕನ್ನುವಂಥ ಮನೋಭಾವನೆ ಎಲ್ಲರೂ ಕೂಡಿದ್ದೀವಿ. ಅದಕ್ಕೆ ಅದನ್ನು ನೀವೆಲ್ಲ bailhongal ನಾಡಿನ bailhongal ಸುತ್ತಮುತ್ತ ಎಲ್ಲ ಗ್ರಾಮದ ಜನತೆ, ನಮ್ಮೆಲ್ಲ ಸಂಘಟನೆಯವರು ಬಂದು ಅದಕ್ಕೆ ಕೈ ಜೋಡಿಸುವಂಥ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಂಡು ಎರಡು ಮಾತು ನಮಸ್ಕಾರ.
ಇವತ್ತು ನಮ್ಮ ಮಾಜಿ ಶಾಸಕರಾದಂಥ ವಿಶ್ವನಾಥ್ ಪಾಟೀಲ್ ಅವರು ಏನು ಒಂದು ಮಲಪ್ರಭೆಯನ್ನು ಸ್ವಚ್ಛತಾ ಕಾರ್ಯಕ್ರಮನ, ಯಾಕಂತಂದ್ರೆ ಸುಮಾರು ಈಗ 2 ವರ್ಷಗಳ ಕಾಲದಿಂದ ಒಂದು ನಮ್ಮ ಶಿವಾನಂದ ಗುರೂಜಿ ಅಂತೇಳಿ ಜಾಲಿಕೊಪ್ಪ ಮಠದಲ್ಲಿ ಒಂದು ದಿವಸ ಚರ್ಚೆ ಆದಾಗ ಇದಕ್ಕೆ ತಾವು ಕೂಡ ತಮ್ಮ ಕಾರ್ಯಕರ್ತರಾಗಿರ್ಬೋದು ಎಲ್ಲರನ್ನೂ ಸೇರಿ ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ ಅಂತೇಳಿ ಸುಮಾರು 2 ವರ್ಷದಿಂದ ಸುಮಾರು ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿವಿಧ ಸಂಘಟನೆಗಳಾಗಿರ್ಬೋದು, ತಮ್ಮ ಎಲ್ಲ ಕಾರ್ಯಕರ್ತರ ಜೊತೆ ಸೇರಿ ಅದನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಈಗ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಇದು ವರ್ಷ ಕೂಡ ಮೊನ್ನೆ ನಾವು ಚರ್ಚೆ ಮಾಡಿದಾಗ ಸರ್ ಅಂದರು, ಇಲ್ಲ ನೀರು ಸುಮಾರು ಪ್ರಮಾಣದಲ್ಲಿ ಕೆಳಗೆ ಹೋಗಿದೆ, ಸಾಕಷ್ಟು ಗಲೀಜು ವಸ್ತುಗಳಾಗಿರ್ಬೋದು. ಯಾಕಂತಂದ್ರೆ ನಮ್ಮ ಜನರಿಗೆ ಅರ್ಥ ಆಗ್ಬೇಕಾಗೈತೆ. ಯಾಕಂದ್ರೆ ನಾವು ಕುಡಿಯುವಂಥ ನೀರನ್ನು ನಾವು ಯಾವ ಥರ ಇಟ್ಕೋಬೇಕು ಸರ್ ಹೇಳಿದ್ರು ವಿಸ್ತಾರವಾಗಿ. ಯಾಕಂದ್ರೆ ಈ ಪ್ಲಾಸ್ಟಿಕ್ಗಳಿಂದ ಸಾಕಷ್ಟು ಕ್ಯಾನ್ಸರ್ ಆಗಿರ್ಬೋದು, ಅನೇಕ ಬ್ಯಾಡಾದಂಥ ವಸ್ತುಗಳನ್ನು ಇವತ್ತು ಗ್ರಾಮದಿಂದ ತಂದು ಹೊಳೆಯಲ್ಲಿ ಬಿಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲ ಆಗಬಾರ್ದು ಅಂತೇಳಿ ನಾವು ಸಾಕಷ್ಟು ಕೂಡ AC ಅವರಿಗೆ, ತಹಸೀಲ್ದಾರ್ ಅವರಿಗೆ ಸಾಕಷ್ಟು ಮನವಿ ಮಾಡಿದ್ದೀವಿ, ಒಂದು ಎಚ್ಚರಿಕೆ ಫಲಕವನ್ನು ಹಾಕಂತೇಳಿ. 2 ವರ್ಷದಿಂದ ಅವ್ರು ಹಾಕಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಅದನ್ನು ಮತ್ತೆ ಅವ್ರ ಸರು ಕೂಡ ಅದನ್ನು ಅವರಿಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಆದರೂ ಕೂಡ ಅವ್ರು ಮಾಡಿಲ್ಲ. ಇಂಥ ಅಧಿಕಾರಿಗಳು ಇವತ್ತು ನಮ್ಮ bailhongal ತಾಲೂಕಲ್ಲಿ ಕೆಲಸ ಮಾಡಕತ್ತಾರೆ. ಅದಕ್ಕಾಗಿ ಇವತ್ತು ಅವರಿವರನ್ನದೇ ಅವರು ಇಂದು ತಮ್ಮ ಆಫೀಸ್ನಲ್ಲಿ ಕರೆದು ಎಲ್ಲ ಸಂಘಟನೆಯವರು ಹಾಗೂ ಇಡೀ ನಮ್ಮ bailhongal ತಾಲೂಕದ ಎಲ್ಲ ನಾಗರಿಕರು, ಯಾಕಂದ್ರೆ ಅದನ್ನು ನಾವು ನೀರು ಎಲ್ಲರೂ ಕುಡಿತೇವೆ, ಅದನ್ನು ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಹೊಣೆಯಾಗಿದೆ. ಇದಕ್ಕೆ ಅವರಿವರನ್ನದೇ ಎಲ್ಲ ಸಂಘಟನೆಯವರು ಕೂಡ ಭಾಗವಹಿಸಬೇಕು. ಇದೇ 18ನೇ ತಾರೀಕು ರವಿವಾರ ದಿನ ಎಲ್ಲ ಶಾಲೆ ಮಕ್ಕಳು, ಯಾಕಂದ್ರೆ ರಜೆ ಇದ್ದಾವೆ, ವರ್ಷ ಮಕ್ಕಳು ಕೂಡ ಇದರಲ್ಲಿ ಭಾಗ ಆಗ್ತಾಯಿದ್ರು. ಈ ವರ್ಷ ರಜೆ ಇದ್ದರೂ ಕೂಡ ಸುತ್ತಮುತ್ತಲ ಇರುವಂಥ ಮಕ್ಕಳು ಕೂಡ ಭಾಗಿಯಾಗ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ವಿಶ್ವನಾಥ್ ಪಾಟೀಲ್ ಸಾಹೇಬರ ಎಲ್ಲ ಕಾರ್ಯಕರ್ತ ಬಳಗ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದೆ. ಅದೇ ರೀತಿ ನಯಾನಗರ ಹಾಗೂ ಜಾಲಿಕೊಪ್ಪ, ಅರವಳ್ಳಿ, ಲಿಂಗದಳ್ಳಿ, ಬೆಳವಡಿ ಅನೇಕ ಎಲ್ಲ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ನಾಗರಿಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಾವು bailhongal ನಾಡಿನ ಎಲ್ಲರೂ ಕೂಡ ಇದನ್ನು ನೀರು ಕುಡಿತೇವೆ, ಎಲ್ಲ ಹಳ್ಳಿಯಿಂದ ಎಲ್ಲರೂ ಕೂಡ ಬರಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವನ್ನ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮಸ್ಕಾರ.
ಇವತ್ತು ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, KL ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಸಾಹೇಬರು ನಮ್ಮ ಮಲಪ್ರಭೆ ನದಿಯನ್ನು ಸ್ವಚ್ಛಗೊಳಿಸುವುದಕ್ಕೋಸ್ಕರ ಇವತ್ತು ನಮ್ಮ ಕ್ಷೇತ್ರದ ಜನತೆಗೆ ಕರೆ ಕೊಟ್ಟಿದ್ದಾರೆ. ಶ್ರೀ ಶಿವಾನಂದ ಗುರುಜಿ ಅಲೌಕಿಕ ಧ್ಯಾನ ಮಂದಿರ ಜಾಲಿಕೊಪ್ಪ ಇವರ ಸಮ್ಮುಖದಲ್ಲಿ ಮತ್ತು ನಮ್ಮ ವಿಶ್ವನಾಥ್ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದ್ದು, ಇಲ್ಲಿ ನಮ್ಮ ನದಿ ಪಾತ್ರದ ಹತ್ತಿರವಿರ್ತಕ್ಕಂಥ ಜಾಲಿಕೊಪ್ಪ ಆಗಿರ್ಬೋದು, ನಯಾನಗರ, ಅನಿಗೋಳ್ ಮತ್ತು ಕೆಂಗಾನೂರು, ಲಿಂಗದಳ್ಳಿ ಈ ಎಲ್ಲ ಗ್ರಾಮಗಳ ಜನತೆ ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನದಿಯನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.